ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಚಾಲೆಂಜಿಂಗ್ ಅಂತ ಹೇಳಿ ಆ ವರ್ಡ್ ಇದೆಯಲ್ಲ, ಅದು ಸುಮ್ ಸುಮ್ನೆ ಕೊಟ್ಟಿರುವಂತದ್ದಲ್ಲ, ಅದು ಅಕ್ಷರ ಸಹ ದರ್ಶನ್ ಚಾಲೆಂಜ್ ಮಾಡೇ ಈ ರೇಂಜ್ಗೆ ಬೆಳೆದಿರುವಂತದ್ದು. ದರ್ಶನ್ ಒಂದು ಟೈಮ್ ನಲ್ಲಿ ನೋಡಿ, ಪಾರ್ವತಮ್ಮರಾಜ್‌ಕುಮಾರ್ ಅವತ್ತಿಗೆ ದೊಡ್ಡ ಮನೆಯ ಆ ಒಡತಿ ಏನಿದ್ರಲ್ಲ ಪಾರ್ವತಮ್ಮರಾಜ್‌ಕುಮಾರ್, ಇಡೀ ಕನ್ನಡ ಇಂಡಸ್ಟ್ರಿನಲ್ಲಿ ಆ ಒಂದ್ ರೀತಿನಲ್ಲಿ ಪಾರ್ವತಮ್ಮರಾಜ್‌ಕುಮಾರ್ ಅವ್ರನ್ನ ಅನ್ನಪೂರ್ಣೇಶ್ವರಿ ಅಂತ ಕರೆದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಗಾಂಧಿನಗರದ ಅನ್ನಪೂರ್ಣೇಶ್ವರಿ ಅಂತ ಕರೆದ್ರು ತಪ್ಪಾಗ್ಲಿಕ್ಕಿಲ್ಲ. ದೊಡ್ಡ ಮನೆ ಹೇಳಿ ಕೇಳಿ ಇವತ್ತಿಗೂ ಕೂಡ ಅದೇ ಹೆಸರು ಉಳಿಸ್ಕೊಂಡ್ ಬಂದಿರುವಂತದ್ದು. ಅವತ್ತು ಏನ್ ಇನ್ಸಿಡೆಂಟ್ ಏನಾಗುತ್ತೆ ಅಂದ್ರೆ, ದರ್ಶನ್ ಕ್ಯೂ ನಲ್ಲಿ ನಿಂತ್ಕೊಂಡಿರ್ತಾರೆ, ಊಟದ ಸಮಯ, ಆ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ, ತಟ್ಟೆ ಹಿಡ್ಕೊಂಡು ಊಟಕ್ಕೆ ಕ್ಯೂ ನಲ್ಲಿ ನಿಂತ್ಕೊಂಡಿರ್ತಾರೆ. ದರ್ಶನ್ಗೆ ಅವತ್ತು ಆದಂತ ಆ ಅವಮಾನ ಇದೆಯಲ್ಲ, ದೊಡ್ಡ ಮನೆಯವರು ಹೇಗ್ ನಡೆಸ್ಕೊಂಡ್ರು ಅವತ್ತು ದರ್ಶನ್ ಅವ್ರನ್ನ, ಸೊ ಎಲ್ಲದರ ಕುರಿತಾಗಿ ಮಾತನಾಡ್ತೀನಿ. ಅದಕ್ಕೂ ಮುಂಚೆ ಈಗ ಪ್ರೆಸೆಂಟ್ ಏನಾಗ್ತಾ ಇದೆ, ಕತೆ ಏನು ಅಂದ್ರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದೀಗ ಕಷ್ಟಪಟ್ಟು ಆ ರೇಂಜ್ಗೆ ಕಷ್ಟಪಟ್ಟು ಕ್ಯೂನಲ್ಲಿ ಊಟಕ್ಕೆ ನಿಲ್ತಾ ಇದ್ದಂತ ದರ್ಶನ್ ಇವತ್ತು ಅದೇ ಪ್ರೊಡ್ಯೂಸರ್ಗಳು ದರ್ಶನ್ ಮನೆ ಮುಂದೆ ಕಾಲ್ ಶೀಟ್ಗೋಸ್ಕರ ಕ್ಯೂ ನಿಲ್ಲುವಂತಹ ರೇಂಜ್ಗೆ ದರ್ಶನ್ ಚಾಲೆಂಜ್ ಹಾಕಿ ಬೆಳೆದ್ರು. ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಅನ್ಸ್ಕೊಂಡ್ರು. ಇಂತಹ ಇಷ್ಟು ಕಷ್ಟದಲ್ಲಿ ಬೆಳೆದಂತಹ ದರ್ಶನ್ ಇದೀಗ ಕಷ್ಟವನ್ನೇ ಎದುರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು, ಕಷ್ಟದ ಸಮಯ ಅಂತ ಹೇಳ್ಬೋದು. ಡೆವಿಲ್ ಸಿನಿಮಾದ ಶೂಟಿಂಗ್ ಮುಗಿಸಿ ವಿದೇಶದಿಂದ ಈಗ ಬಂದಿರುವಂತಹ ದರ್ಶನ್ಗೆ ಇದೀಗ ಕಾನೂನು ತೊಡಕು, ಅಂದ್ರೆ ಏಳು ಜನರ ಬೇಲ್ ಇದೆಯಲ್ಲ, ಬೇಲ್ ಕ್ಯಾನ್ಸಲ್ ಆಗುವಂತಹ ಭೀತಿನಲ್ಲಿ ಕೂಡ ಇದೀಗ ಇರುವಂತದ್ದು. ಏನು ರೇಣುಕಾಸ್ವಾಮಿ ಪ್ರಕರಣ ಇದೆಯಲ್ಲ, ಈ ರೇಣುಕಾಸ್ವಾಮಿ ಪ್ರಕರಣ ದರ್ಶನ್ ಬದುಕಿಗೆ ಎಂತಹ ದೊಡ್ಡ ಕಪ್ಪು ಚುಕ್ಕಿ ಅಂದ್ರೆ ನಿಜಕ್ಕೂ ಇದೊಂದು ರೀತಿ ಹಣೆ ಬರಹ, ದರ್ಶನ್ ಹಣೆ ಬರಹ ಸರಿ ಇಲ್ಲ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ, ರೇಣುಕಾಸ್ವಾಮಿ ಪ್ರಕರಣ ಆದ ನಂತರ ಇದೀಗ ಪ್ರಥಮ್ ನಟ ಪ್ರಥಮ್ ಅವರ ಹೆಸರು ತಳ್ಕಾಕೊಂಡಿರೋದು ಯಾಕೆ, ಏನು, ಮೊನ್ನೆಯಿಂದ ಕೂಡ ವಿಡಿಯೋ ವೈರಲ್ ಆಗ್ತಿದೆ. ಅಷ್ಟೇ ಅಲ್ಲದೆ ನಟಿ ರಮ್ಯಾ ಕೂಡ ಇದೀಗ ಸಿಡಿದು ಬಿದ್ದಿರುವಂತದ್ದು, ನಟಿ ರಮ್ಯಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಏನು ದರ್ಶನ್ನು, ನಟಿ ರಮ್ಯಾ, ಪ್ರಥಮು, ಈ ರೇಣುಕಾಸ್ವಾಮಿ, ಈ ದೊಡ್ಡ ಮನೆ, ಇದೆಲ್ಲ ಏನು ಅನ್ನೋದರ ಕುರಿತಾಗಿ ಕಂಪ್ಲೀಟ್ ಸ್ಟೋರಿ ತೋರಿಸ್ತೀವಿ. ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ, ವಿಡಿಯೋ ಕೊನೆವರೆಗೂ ನೋಡಿ. ಈಗ ಮೊದಲಿಗೆ ಮ್ಯಾಟ್ರಿಗ್ ಬಂದ್ಬಿಡೋಣ. ಮೊನ್ನೆ ಆದಂತಹ ಒಂದು ಘಟನೆ ಏನು, ಪ್ರಥಮ್ ಮೇಲೆ ದರ್ಶನ್ ಅವರ ಅಭಿಮಾನಿಗಳು ಅಥವಾ ದರ್ಶನ್ ಹೆಸರನ್ನ ಹೇಳಿ ಹೇಳಿಕೊಂಡು ದರ್ಶನ್ ಅವರ ಕಡೆಯವರು ಪ್ರಥಮ್ ಅವ್ರನ್ನ ಒಂದ್ ರೀತಿ ಏನು ಡ್ರ್ಯಾಗರ್ ತೋರಿಸಿ ಕೊಲೆ ಬದ ಕೊಲೆ ಬೆದರಿಕೆ ಹಾಕಿರುವಂತಹ ಒಂದು ಘಟನೆ ನಡೆದಿದೆ ಅನ್ನುವಂಥದ್ದು. ಇದಕ್ಕೆ ಪ್ರತ್ಯಕ್ಷದರ್ಶಿ ಎನ್ನುವಂತಹ ರಕ್ಷಕ್ ಬುಲೆಟ್ ಮಗ, ಸೊ ಹಿರಿಯ ನಟ, ಹಾಸ್ಯ ಕಲಾವಿದ, ಪೋಷಕ ಕಲಾವಿದ ಅಂತಾನೂ ಹೇಳ್ಬೋದು. ರಕ್ಷ ಬುಲೆಟ್ ಬುಲೆಟ್ಗೆ ಎಷ್ಟು ಒಳ್ಳೆ ಒಂದ್ ಒಂದು ಒಂದು ನೇಮ್ ಇದೆ ಇಂಡಸ್ಟ್ರಿನಲ್ಲಿ, ಒಂದು ಹೆಸರಿದೆ. ಇಂತಹ ಮಗ ರಕ್ಷಕ್ ಬುಲೆಟ್ ಇದೀಗ ಈ ಒಂದು ಪ್ರಥಮ್ ಅವರ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿ ಎನ್ನುವಂತೆ ಅಲ್ಲೇ ಇದ್ರು. ಯಾ ಪ್ರಥಮ್ ಅಲ್ಲಿಗೆ ಹೆಂಗ್ ಹೋದ್ರು ಅಂದ್ರೆ, ದೊಡ್ಡಬಳ್ಳಾಪುರದ ಒಂದು ರೇಣುಕಾಸ್ವಾಮಿ ದೇವಸ್ಥಾನ ಇದೆ ಅಂತೆ. ಸೊ ಅವರೇ ಹೇಳ್ಕೊಂಡಾಗೆ ಆಡಿಯೋ ವೈರಲ್ ಆಗಿರುವಂತದ್ದು, ಪ್ರಥಮ್ ಮತ್ತು ಲಾಯರ್ ಜಗದೀಶ್ ನಡುವೆ ಆಗಿರುವಂತಹ ಒಂದು ಆಡಿಯೋ ಸಂಭಾಷಣೆಯಲ್ಲಿ ವೈರಲ್ ಆಗಿರುವಂತೆ.
ಪ್ರಥಮ್ನ ಯಾರೋ ಡಿಜಿಟಲ್ ಪ್ರಮೋಟರ್ ಒಬ್ರು ಅಲ್ಲಿಗೆ ಆ ದೇವಸ್ಥಾನಕ್ಕೆ ಬಲವಂತವಾಗಿ ಕರೀತಾರೆ. ಸೊ ಆ ಪ್ರಥಮ್ ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ರೌಡಿಗಳು ಇರ್ತಾರೆ, ಜೊತೆನಲ್ಲಿ ಅಲ್ಲಿ ಆ ರೌಡಿಗಳ ಜೊತೆ ರಕ್ಷಕ್ ಬುಲೆಟ್ ಕೂಡ ಅಲ್ಲಿ ಇರ್ತಾರೆ ಎನ್ನುವಂತ ಮಾಹಿತಿಯನ್ನ ಪ್ರಥಮ್ ಹಂಚ್ಕೊಂಡಿದ್ದಾರೆ. ಅದಾದ ನಂತರ ಸೀನ್ ಏನಾಗುತ್ತೆ, ಪ್ರಥಮ್ನ ಏಕವಚನದಲ್ಲಿ ಕರೆಯೋದು, ಬಾರೋ ಅಲ್ಲಿ ಕೂಗ್ತಾ ಇದ್ದಾರೆ ದೊಡ್ಡವರೊಬ್ರು ಅಂತೇಳಿ. ಸೊ ಪ್ರಥಮ್ನ ಅಲ್ಲಿಗೆ ಎತ್ತಾಕೊಂಡು ಅಲ್ಲಿಗೆ ಹೋಗ್ತಾರೆ. ಇದು ರೌಡಿ ಭಾಷೆನಲ್ಲಿ ಹೇಳೋದಾದ್ರೆ ಅಥವಾ ಇದನ್ನೇ ಹೇಳೋದು, ಪ್ರಥಮ್ನ ಅವರಿರೋ ಜಾಗಕ್ಕೆ ಎತ್ತಾಕೊಂಡು ಹೋಗ್ತಾರೆ. ಸೊ ಆಗ ಪ್ರಥಮ್ನ ಆ ಕೂರಿಸಿ ಹೇಳುವಂತ ಮಾತುಗಳೇನಂದ್ರೆ ಅಲ್ಲಿ ಸಿಂಗುಲರ್ ಆಗಿ ಬರುತ್ತೆ, ಜೊತೆಯಲ್ಲಿ ಪ್ರಾಣ ಬೆದರಿಕೆ ಹಾಕ್ತಾರೆ. ಅವ್ರ ಬಳಿ ಇದ್ದಂತ ಡ್ರ್ಯಾಗನ್ಸ್ ವೆಪನ್ಸ್ಗಳನ್ನೆಲ್ಲ ತೆಗೆದು ಪ್ರಥಮ್ ಮುಂದೆ ಇಡ್ತಾರೆ. ಇನ್ನೇನ್ ಪ್ರಥಮ್ಗೆ ಅದನ್ನ ಹಾಕಿದ್ರೆ ಹೆಂಗಿರುತ್ತೆ ಗೊತ್ತಾ ಅಂತ ಹೇಳಿ, ಏನಾಗ್ತೀಯ ಗೊತ್ತಾ ಅಂತ ಹೇಳಿ ಕೂಡ ಜೀವ ಬೆದರಿಕೆ ಹಾಕಿರುವಂತದ್ದು. ಪ್ರಥಮ ಹೇಳ್ಕೊಂಡಿರೋ ಹಾಗೆ ಪ್ರಾಣ ಉಳಿಸ್ಕೊಂಡು ನಾನು ಇವತ್ತು ಬಂದಿದ್ದೀನಿ ಆಚೆ, ಎರಡು ದಿನ ಎರಡು ಮೂರು ದಿವಸದಿಂದ ನನಗೆ ಹುಷಾರಿಲ್ಲ, ಆ ಹ್ಯಾಂಗ್ ಅವರಿಂದ ನಾನು ಇನ್ನೂ ಆಚೆ ಬಂದಿಲ್ಲ ಎನ್ನುವಂತ ಪ್ರಾಣ ಭೀತಿಯನ್ನ ತೋಡ್ಕೊಂಡ್ರು. ಇದೀಗ ಅದು ಕಂಪ್ಲೇಂಟ್ ಆಗೋ ಮೂಮೆಂಟ್ಸ್ ಇದೆ. ಪಕ್ಕದಲ್ಲೇ ಇದ್ದಂತ ರಕ್ಷಕ್ ಇದೆಲ್ಲವನ್ನು ನೋಡ್ಕೊಂಡು ಪಾಪ ರಕ್ಷಕ್ ಬುಲೆಟ್ ಅಮಾಯಕ ಹುಡುಗ, ಏನು ಹೇಳಿಲ್ಲ. ನಿಜಕ್ಕೂ ನಾವು ರಕ್ಷಕ್ ಅವ್ರದ್ದು ಇಂಟರ್ವ್ಯೂಗಳು ಮಾಡಿದೀವಿ, ಬಹಳ ಹತ್ರದಿಂದ ನೋಡಿದೀವಿ. ರಕ್ಷಕ್ ಇನ್ನೂ ಬೆಳಿಬೇಕಾಗಿರುವಂತ ಹುಡುಗ, ಇನ್ನೂ ಒಂದು ಸಿನಿಮಾ ಕೂಡ ಆಗಿಲ್ಲ. ಯಾವ್ದೋ ಒಂದು ಒಂದೆರಡು ಸಿನಿಮಾ ಬಿಟ್ರೆ ಸೊ ರಕ್ಷಕ್ ಇನ್ನೂ ಹ್ಮ್ ಎಳಸು ಅಂತಾನೆ ಹೇಳ್ಬೋದು. ರಿಯಾಲಿಟಿ ಶೋನಲ್ಲಿ ಅಷ್ಟೇ ಕಾಣಿಸ್ಕೊಂಡಿರುವಂತ ರಕ್ಷಕ್ ಹಣೆ ಬರಹ ಚೆನ್ನಾಗಿದೆ. ಸೊ ಗ್ರಾಚಾರ ಕೆಡಿಸ್ಕೊಳ್ಳೋದು ಬೇಡ ಅಂತೇಳಿ ಈ ಮೂಲಕ ರಕ್ಷಕ್ಗೆ ಒಂದು ಕಿವಿ ಮಾತು ಕೂಡ ಹೇಳುವಂತ ಪ್ರಯತ್ನ ಇದು. ಸೊ ಅವ್ರು ಹೇಗ್ ತಗೊಳ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿರುವಂಥದ್ದು. ಆ ಇನ್ನು ಜೊತೆನಲ್ಲಿ ಇದೀಗ ಏನು ರಕ್ಷ ಪ್ರಥಮ್ ಆ ಒಂದು ಆ ಒಂದು ಉಸಿರುಗಟ್ಟುವ ವಾತಾವರಣದಿಂದ ಹೊರಗಡೆ ಬರ್ತಾರೆ. ಅಷ್ಟೇ ಅಲ್ಲದೆ ದರ್ಶನ್ ಅವರ ಬ್ಯಾರಿಕೇಡ್ ನಲ್ಲಿ ದರ್ಶನ್ ಏನು ರೇಣುಕಾಸ್ವಾಮಿ ಆ ಒಂದು ಪ್ರಕರಣದಿಂದ ಜೈಲು ಸೇರಿರ್ತಾರಲ್ಲ, ಆ ಸಂದರ್ಭದಲ್ಲಿ ದರ್ಶನ್ ಬ್ಯಾರಿಕೇಡ್ ನಲ್ಲಿ ಇದ್ದಂತ ಒಬ್ಬ ಆರೋಪಿ ಈ ಒಂದು ಪ್ರಥಮ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು, ಅಂದ್ರೆ ಪ್ರಥಮ್ ಅವ್ರ ಮೇಲೆ ಆ, ಧಮಕಿ ಹಾಕಿದ್ರು, ಕೊಲೆ ಯತ್ನ ಮಾಡಿದ್ರು ಎನ್ನುವಂತ ಆರೋಪವನ್ನ ಸ್ವತಃ ಪ್ರಥಮೇ ಮಾಡ್ತಾ ಇರುವಂತದ್ದು. ಅಲ್ಲಿ ಸಾಕಷ್ಟು ಜನ ಕೂಡ ಅವರ ಸಹಚರರು ಕೂಡ ಇದ್ರು ಅಂತೇಳಿ ಹೇಳ್ತಾ ಇರುವಂತದ್ದು. ಜೊತೆಯಲ್ಲಿ ಪ್ರಥಮ್ಗೆ ಪಾಪ ಇದೆಲ್ಲ ಹೊಸದು. ಸೊ ಇದೆಲ್ಲವನ್ನ ನೋಡಿ ಪ್ರಥಮ್ ಭಯ ಪಟ್ಕೊಂಡು ಅಲ್ಲಿಂದ ಹೊರಗಡೆ ಬಂದಿದ್ದಾರೆ. ಪಕ್ಕದಲ್ಲೇ ಇದ್ದಂತ ರಕ್ಷಕು ಕೇರೆ ಮಾಡಿಲ್ಲ, ಏನಾದ್ರೂ ಮಾಡ್ಕೊಂಡ್ಲಿ ಅಂತೇಳಿ ಸುಮ್ನೆ ಆಗ್ಬಿಟ್ರ ಅಥವಾ ಇದೊಂದು ಪ್ರೀ ಪ್ಲಾನ್ ಗೊತ್ತಿಲ್ಲ. ಪೊಲೀಸರು ಇದೀಗ ತನಿಖೆಯನ್ನ ಆರಂಭಗೊಂಡಿದ್ದಾರೆ. ಕಾನೂನು ಏನ್ ಮಾಡ್ಬೇಕು ಅದ್ರ ಕೆಲಸವನ್ನ ಅದು ಮಾಡುತ್ತೆ. ಇದನ್ನ ಬದಿಗೊಟ್ಟು ಇನ್ನು ಬದಿಗೊತ್ತಿ ಇನ್ನು ನೆಕ್ಸ್ಟ್ ವಿಷಯಕ್ಕೆ ರಮ್ಯಾ ಅವರ ಮ್ಯಾಟ್ರಿಗೆ ಬರೋದಾದ್ರೆ, ಇಲ್ಲಿ ಏನ್ ರಮ್ಯಾ ಮ್ಯಾಟ್ರ್ ಏನು, ರಮ್ಯಾದ ಯಾಕೆ ಇಲ್ಲಿ ತಗ್ಲಾಕೊಂತು ತಳುಕಾಕೊಂತು ಮ್ಯಾಟ್ರು ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ಸ್ನೇಹಿತರೆ, ರಮ್ಯಾ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ನಲ್ಲಿ ದರ್ಶನ್ ಫ್ಯಾನ್ಸ್ ಗಳ ವಿರುದ್ಧ ಸಿಡಿದು ಬಿದ್ದಿರುವಂತದ್ದು. ದರ್ಶನ್ ಫ್ಯಾನ್ಸ್ ಅಕೌಂಟ್ ಏನಂತ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಅಂದ್ರೆ, ದರ್ಶನ್ ರಮ್ಯಾ ಅವರು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ನಿಮ್ಗೆಲ್ರಿಗೂ ಸ್ವಾಗತ, ನೀವು ನನಗೆ ಮಾಡ್ತಿರುವಂತಹ ಕಮೆಂಟ್ಸ್ ಕಮೆಂಟ್ಸ್ಗೆ ಇಲ್ಲಿದೆ ನೋಡಿ ಉತ್ತರ. ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ, ಅನ್ಯಾಯಕ್ಕೆ ಒಳಗಾದ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಅಂತೇಳಿ ರಮ್ಯಾ ಅವರು ಸೊ ಟ್ವೀಟ್ ಅನ್ನ ಮಾಡಿದ್ದಾರೆ. ದರ್ಶನ್ ಫ್ಯಾನ್ಸ್ ದರ್ಶನ್ ಫ್ಯಾನ್ಸ್ ಮಾಡಿರುವಂತಹ ಒಂದು ಅವಮಾನ, ಅವ್ರು ಮಾಡಿರುವಂತಹ ಕಮೆಂಟ್ಸ್ಗಳಿಗೆ ಸಿಡಿದು ಈ ರೀತಿಯ ಒಂದು ಅಭಿಮಾನಿಗಳ ವಿರುದ್ಧ ನಟಿ ರಮ್ಯಾ ಅವರು ತಮ್ಮ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಖಾತೆಯಲ್ಲಿ ಸೊ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಾಜಿ ಸಂಸದೆ ನಟಿ ರಮ್ಯಾ ಅವರು ಕಮೆಂಟ್ ಮಾಡಿದ್ದಾರೆ. ನೋಡಿ, ದರ್ಶನ್ ಅವರ ಅಭಿಮಾನಿಗಳು ಅವರು ಕೂಡ ಒಂದ್ ರೀತಿ ಕಿರಿಕ್ ಪಾರ್ಟಿಗಳೇ ಅಂತಾನೆ ಹೇಳ್ಬೋದು. ಯಥಾ ರಾಜ ತಥಾ ಪ್ರಜೆ ಅಂತ ಹೇಳಿದ್ರು ಕೂಡ ಇಲ್ಲಿ ಈ ಪದ ಬಳಸಿದ್ರು ತಪ್ಪಾಗ್ಲಿಕ್ಕಿಲ್ಲ. ಸೊ ದರ್ಶನ್ ಅವ್ರ ಹಣೆ ಬರಹನ ಅಥವಾ ಅವ್ರ ಗ್ರಹಚಾರನ ಗೊತ್ತಿಲ್ಲ. ಫ್ಯಾನ್ಸ್ ಮಾಡೋ ಕೆಲಸಕ್ಕೆ ದರ್ಶನ್ ಅವ್ರ ಮೇಲೆ ದರ್ಶನ್ ತಲೆಗೆ ಕಟ್ಟುವಂಥದ್ದು ಒಂದ್ ರೀತಿ ಸರಿ ಅಲ್ಲ. ಆದ್ರೂ ಕೂಡ ದರ್ಶನ್ ಹೆಸರು ಇಲ್ಲಿ ತಳುಕು ಹಾಕೊಳ್ತಲೇ ಬರ್ತಾ ಇದೆ. ನಾವು ಅದಕ್ಕೆ ಹೇಳಿದ್ದು ದರ್ಶನ್ ಟೈಮ್ ಯಾಕೋ ಸರಿ ಇಲ್ಲ ಅಂತ ಅನ್ಸುತ್ತೆ ಅಂತೇಳಿ. ಸೊ ಇಲ್ಲಿ ಕನ್ನಡ ಚಿತ್ರರಂಗ ಏನಾಗಿದೆ ಇವತ್ತು ಎಲ್ರು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಯಾವ್ದೋ ಗ್ರಹಣ ಬಡ್ದಿರೋ ರೀತಿನಲ್ಲಿ ಕನ್ನಡ ಚಿತ್ರರಂಗ ಇರುವಂಥದ್ದು. ನೋಡಿ, ಸ್ಟಾರ್ ನಟರುಗಳು ವರ್ಷಕ್ಕೆ ಒಂದ್ ಸಿನಿಮಾ ಮಾಡಿದ್ರೆ ದೊಡ್ಡ ವಿಷಯ. ಸುದೀಪ್, ದರ್ಶನ್, ದರ್ಶನ್ ಬಿಡಿ ಪ್ರಕರಣ ಈ ತರ ಆಗೋಗಿದೆ. ಈಗ ಆ ಏನ್ ಡೆವಿಲ್ ಸಿನಿಮಾ ರಿಲೀಸ್ ಮೂಮೆಂಟ್ ನಲ್ಲಿ ಈ ರೀತಿ ಆಗ್ತಾ ಇರುವಂಥದ್ದು. ಜೊತೆನಲ್ಲಿ ಈ ರೀತಿ ಒಬ್ಬ ನಟನಿಗೆ, ಒಬ್ಬ ಕನ್ನಡದ ನಟನಿಗೆ ಈ ರೀತಿ ಮಾಡುವ ಕೊಲೆ ಬೆದರಿಕೆ ಹಾಕುವಂಥದ್ದು, ಅಥವಾ ಡ್ರ್ಯಾಗರ್ ತೆಗೆದು ಚುಚ್ಚಿಬಿಡ್ತೀವಿ, ನಿನ್ಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಜೀವ ಬೆದರಿಕೆ ಹಾಕುವಂಥದ್ದು, ನಮ್ ಬಾಸ್ ಬಗ್ಗೆ ಯಾ ಹಂಗೆಲ್ಲ ಮಾತಾಡ್ಬೇಡ ಅಂತೇಳಿ ವಾರ್ನ್ ಮಾಡುವಂಥದ್ದು, ಅದು ಒಬ್ಬ ನಟನಿಗೆ ಈ ರೀತಿ ಮಾಡ್ತಾರೆ ಅಂದ್ರೆ ಯಾವುದೇ ಭಯ, ಯಾರದೇ ಕಾನೂನಿನ ಒಂದು ಆ ಭಯ ಭೀತಿ ಇಲ್ಲದೆ ಈ ರೀತಿ ನಿರ್ಭಯವಾಗಿ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಇವರಿಗೆ ಕಾನೂನು ರೀತಿನಲ್ಲಿ ಶಿಕ್ಷೆ ಹಂಡ್ರೆಡ್ ಪರ್ಸೆಂಟ್ ಆಗ್ಲೇಬೇಕು. ಯಾಕಂದ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದು ಇವತ್ತು ಪ್ರಥಮಗಾಗಿದ್ದು ನಾಳೆ ಬೇರೆ ಕಲಾವಿದರಿಗೂ ಕೂಡ ಆಗ್ಬಹುದು. ಇದೀಗ ನಟಿ ರಮ್ಯಾ ಅವರು ಇದೆಲ್ಲದರ ವಿರುದ್ಧ ಸಿಡಿದು ದರ್ಶನ್ ಫ್ಯಾನ್ಸ್ ವಿರುದ್ಧ ಒಂದು ಆಕ್ರೋಶದ ಹೇಳಿಕೆಯನ್ನ, ಆಕ್ರೋಶದ ಒಂದು ಪೋಸ್ಟ್ ಅನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಮಾಡಿದ್ದಾರೆ. ಇನ್ನು ನಾವು ವಿಡಿಯೋ ಪ್ರಾರಂಭದಲ್ಲೇ ಹೇಳಿದ್ವಿ, ದೊಡ್ಡ ಮನೆ ವಿಚಾರ, ಪಾರ್ವತಮ್ಮ ಅವರ ವಿಚಾರ. ದರ್ಶನ್ ಅವರು ಅವತ್ತಿಗೆ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿರ್ತಾರೆ. ಅಣಜಿ ನಾಗರಾಜು ಇವರೆಲ್ಲ ಅದಕ್ಕೆ ತುಂಬಾ ಕ್ಲೋಸ್. ಅಣಜಿ ಅವರು ಅವತ್ತು ಒಬ್ಬ ಒಳ್ಳೆ ಪ್ರತಿಭಾವಂತ ಕ್ಯಾಮ್ರಾಮನ್ ಆಗಿರ್ತಾರೆ. ಅವ್ರ ಕೈ ಕೆಳಗಡೆ ಇವರು ದರ್ಶನ್ ಅವರು ಕೆಲಸ ಮಾಡ್ತಾ ಇರ್ತಾರೆ. ಹೇಳಿ ಕೇಳಿ ತೂಗುದೀಪ್ ಶ್ರೀನಿವಾಸ್ ಅವರ ಮಗ ತೂಗುದೀಪ್ ಶ್ರೀನಿವಾಸ್ ಅಂದ್ರೆ ಕೇಳ್ಬೇಕಾ, ಎಲ್ಲಿ ಅಣ್ಣವ್ರು ಇರ್ತಾರೆ, ಎಲ್ಲಿ ದೊಡ್ಡ ಮನೆ ಸಿನಿಮಾ ಇರುತ್ತೆ, ಎಲ್ಲಿ ರಾಜ್ಕುಮಾರ್ ಅವರು ಸಿನಿಮಾ ಇರುತ್ತೆ, ಆ ಒಂದು ಪ್ರತಿ ಸಿನಿಮಾದಲ್ಲೂ ಕೂಡ ಅಣ್ಣವರೇ ಹೇಳಿದ್ರಂತೆ, ನಾನು ಯಾವೆಲ್ಲ ಸಿನಿಮಾದಲ್ಲಿ ಇರ್ತೀನಿ ಆದ್ರೆ ಆ ಒಂದು ಸಿನಿಮಾಗಳಲ್ಲಿ ಆ ತೂಗುದೀಪ್ ಶ್ರೀನಿವಾಸ್ ಅವರು ಇರ್ಲೇಬೇಕು ಅಂತೇಳಿ. ಹಾಗೆ ಪ್ರತಿಯೊಬ್ಬರು ಅಣ್ಣವ್ರ ಸಿನಿಮಾ ಅಷ್ಟು ಸಿನಿಮಾಗಳು ನಾವು ನೋಡೋದಾದ್ರೆ ಅಣ್ಣವ್ರ ಜೊತೆ ಇವರು ತೂಗುದೀಪ್ ಶ್ರೀನಿವಾಸ್ ಅವರು ಕಾಣಿಸ್ಕೊಂಡೇ ಕಾಣಿಸ್ಕೊಂತ ಇದ್ರು. ಅದೊಂದು ದೊಡ್ಡ ಮನೆ ಅವ್ರಿಗೆ ಕೊಟ್ಟಿದ್ದಂತ ಅವರ ಕುಟುಂಬ ಕುಟುಂಬದ ಸದಸ್ಯರಾಗೆ ತೂಗುದೀಪ್ ಶ್ರೀನಿವಾಸ್ ಅವರ ಕುಟುಂಬವನ್ನ ಪರಿಗಣಿಸಿದ್ರು ದೊಡ್ಡ ಮನೆಯವರು. ಅದು ದೊಡ್ಡ ಮನೆಯ ಒಂದು ದೊಡ್ಡ ಗುಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ದರ್ಶನ್ಗೆ ಅವತ್ತು ಕ್ಯೂನಲ್ಲಿ ದರ್ಶನ್ ಊಟ ಮಾಡೋದಕ್ಕೆ ನಿಂತ್ಕೊಂಡಿರ್ತಾರೆ. ಬಟ್ ಅವತ್ತು ಆ ಆ ತಟ್ಟೆ ಹಿಡ್ಕೊಂಡು ನಿಂತಿದ್ದಂತ ದರ್ಶನ್ಗೆ ಅನ್ನ ಹಾಕೊಂಡಾಗ ಕೆಳಗಡೆ ಬೀಳುತ್ತಂತದ್ದು. ಮತ್ತೆ ಅವರು ಅದ್ ತುಂಬಾ ಸಮಾಧಾನದಿಂದ ಮತ್ತೆ ಅನ್ನ ಹಾಕೊಂಡು ತಟ್ಟೆನಲ್ಲಿ ಸೊ ಊಟ ಮಾಡ್ತಾರೆ ಕುತ್ಕೊಂಡು. ಇದಾದ ನಂತರ ಈ ಸೀನ್ ಕಟ್ಟಾದ್ರೆ ದರ್ಶನ್ ಅವತ್ತು ಅಸಿಸ್ಟೆಂಟ್ ಆಗಿ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಈ ಸೀನ್ ಕಟ್ಟಾದ್ರೆ ದರ್ಶನ್ ನೆಕ್ಸ್ಟ್ ದರ್ಶನ್ ಅವ್ರನ್ನ ಗಮನಿಸ್ತಾರೆ ದೊಡ್ಡ ಮನೆಯ ಒಡತಿ ಆ ಅನ್ನಪೂರ್ಣೇಶ್ವರಿ, ಏನು ಪಾರ್ವತಮ್ಮ ರಾಜ್ಕುಮಾರ್ ಅವರು ಗಮನಿಸ್ತಾರೆ.
ದರ್ಶನ್ ಅವರನ್ನ. ದರ್ಶನ್ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇರೋದು, ದರ್ಶನ್ ಅವರು ಕಷ್ಟ ಪಡ್ತಾ ಇರೋದು, ಇದೆಲ್ಲವನ್ನು ನೋಡಿ ಒಮ್ಮೆ ಪಾರ್ವತಮ್ಮ ರಾಜ್ಕುಮಾರ್ ಒಬ್ರು ಕರೆದ್ಬಿಟ್ಟು ಹೇಳ್ತಾರಂತೆ, ಹೇಗಿದ್ರು ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ನಮ್ಮ ಕುಟುಂಬದ ಸದಸ್ಯರಲ್ಲಿ ಅವರು ಕೂಡ ಒಬ್ರು ಕ್ಯಾಮ್ರಾಮನ್ ಆಗಿ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ದರ್ಶನ್ಗೆ ಒಂದು ಹೊಸ ಕ್ಯಾಮ್ರಾ ಕೊಡಿಸ್ಬಿಟ್ಟು ಆ ಕ್ಯಾಮ್ರಾದ ಜವಾಬ್ದಾರಿಯನ್ನ ದರ್ಶನ್ಗೆ ವಹಿಸ್ಕೊಳ್ಳೋಣ ಅಂತೇಳಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳ್ತಾರೆ. ಅವತ್ತಿಗೆ ಎಷ್ಟು ಎಂತ ದೊಡ್ಡ ಗುಣ ನೋಡಿ, ಅದಕ್ಕೆ ದೊಡ್ಡ ಮನೆಯ ದೊಡ್ಡ ಗುಣ ಅಂತ ಹೇಳೋದು. ಸೊ ಅವತ್ತಿಗೆ ದರ್ಶನ್ ಮಾಡ್ತಾ ಇದ್ದಂತ ಒಂದು ಕೆಲಸ ನೋಡಿ ದರ್ಶನ್ ಅವ್ರಿಗೆ ಹೊಸ ಕ್ಯಾಮ್ರಾ ಕೊಡಿಸಿ ಅದರ ಜವಾಬ್ದಾರಿಯನ್ನ ದರ್ಶನ್ ಅವ್ರಿಗೆ ಕೊಡೋಣ ಅಂತೇಳಿ ಸೊ ಪ್ಲಾನ್ ಮಾಡ್ತಾರೆ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಅಷ್ಟೇ ಅಲ್ಲದೆ ನಿಮ್ಗೆ ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ಆ ಇದೇನು ಹೊಸ ವಿಚಾರ ಏನಲ್ಲ, ಮೈಸೂರಿನ ಸಿದ್ಧಾರ್ಥ ಲೇಔಟ್ನಲ್ಲಿ ತೂಗುದೀಪ್ ಶ್ರೀನಿವಾಸ್ ಅವರ ಮನೆ ಇರುತ್ತೆ. ಆ ಮನೆಗೆ ಎಂತ ಹೆಸರಿಟ್ಟಿರ್ತಾರೆ ನೋಡಿ, ಅದ್ಭುತ ಹೆಸರು, ಮೂಪ ಕೃಪಾ ಅಂತ. ಅಂದ್ರೆ ಮುತ್ತುರಾಜ ಪಾರ್ವತಮ್ಮ ಕೃಪಾ ಅಂತ ಹೇಳಿ ಹೆಸರಿಟ್ಟಿರ್ತಾರೆ. ಅವತ್ತು ಅವರ ಒಂದು ಅನ್ನದ ಋಣ ಅಂತ ಹೇಳೋದ ಅಥವಾ ಮತ್ತೊಂದ ಮಗದೊಂದ ಗೊತ್ತಿಲ್ಲ. ಜೊತೆಯಲ್ಲಿ ಆ ಅವರ ಒಂದು ದೊಡ್ಡ, ಇವ್ರದ್ದು ದೊಡ್ಡ ಗುಣ, ತೂಗುದೀಪ್ ಶ್ರೀನಿವಾಸ್ ಅವರ ಒಂದು ಆ, ದೊಡ್ಡ ಗುಣ ಅಂತಾನು ಹೇಳ್ಬೋದು. ಪಾರ್ವತಮ್ಮ ರಾಜ್ಕುಮಾರ್ ಅವರು ನೆರವಾಗಿದ್ದಕ್ಕೆ ಅದರ ಒಂದು ಆ, ಕೃತಾರ್ಥಕ್ಕೋಸ್ಕರ ಈ ರೀತಿ ಅವರ ಹೆಸರನ್ನ ಅವ್ರ ಮನೆಗೆ ಇಟ್ಟಿದ್ರು. ಅಷ್ಟೇ ಅಲ್ಲದೆ ದರ್ಶನ್ ಅವರ ಅಪ್ಪ ಕಿಡ್ನಿ ಫೇಲ್ಯೂರ್ ಇಂದ, ಕಿಡ್ನಿ ಸಮಸ್ಯೆಯಿಂದ ಅವ್ರು ಬಳಲ್ತಾ ಇರ್ತಾರೆ. ಆಸ್ಪತ್ರೆಗೆ ತೋರ್ಸೋದಕ್ಕೆ ಖರ್ಚಿರೋದಿಲ್ಲ, ಖರ್ಚು ವೆಚ್ಚಕ್ಕೆ ಅವ್ರಿಗೆ ದುಡ್ಡಿರೋದಿಲ್ಲ, ಅಷ್ಟು ಕಷ್ಟದಲ್ಲಿ ಅಷ್ಟು ಬಡತನದಲ್ಲಿ ಇರ್ತಾರೆ. ಅಂತ ಸಂದರ್ಭದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಇದೇ ತೂಗುದೀಪ್ ಶ್ರೀನಿವಾಸ್ ಅವರ ಒಂದು ಆಸ್ಪತ್ರೆಯ ಖರ್ಚಿಗೆ ಹಣವನ್ನು ಒದಗಿಸ್ಕೊಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಸೊ ದೊಡ್ಡ ಮನೆ ಒಡಿತೆ ಒಡತಿ ಇದೆಲ್ಲವನ್ನ ಆ ಮೊನ್ನೆ ನಡೆದಂತ ಒಂದು ಸಂದರ್ಶನದಲ್ಲಿ, ಒಂದು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಹಿರಿಯ ಪತ್ರಕರ್ತರಾದಂತ ಗಣೇಶ್ ಕಾಸರಗೋಡು ಅವರು ಹಳೆಯ ದಿನಗಳನ್ನ ನೆನಪಾಗ್ತಾರೆ. ಅಂತಹ ದರ್ಶನ್ ಊಟಕ್ಕೋಸ್ಕರ ಕ್ಯೂನಲ್ಲಿ ತಟ್ಟೆ ಹಿಡಿದು ನಿಲ್ತಾ ಇದ್ದಂತಹ ದರ್ಶನ್ ಇವತ್ತು ಅದೇ ದರ್ಶನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿ ಬೆಳೆಯುವ ಮೂಲಕ ಪ್ರೊಡ್ಯೂಸರ್ಸ್ಗಳು ಕಾಲ್ ಶೀಟ್ಗೋಸ್ಕರ ದರ್ಶನ್ ಅವರ ಮನೆ ಮುಂದೆ ನಿಲ್ಲುವಂತೆ ಮಾಡಿದ್ದಾರೆ. ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕೆಪಾಸಿಟಿ ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಹಣೆ ಬರಹ ಸರಿ ಇಲ್ವಾ ಏನೋ ಗೊತ್ತಿಲ್ಲ. ಸೊ ದರ್ಶನ್ ಅವ್ರ ಮೇಲೆ ಒಂದರಿಂದ ಒಂದು ಒಂದರಿಂದ ಒಂದು ಸಮಸ್ಯೆಗಳು ಬರ್ತಾನೆ ಇದೆ. ಈಗ ನಟಿ ರಮ್ಯಾ ಅವರ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು ದರ್ಶನ್ ಅವ್ರ ಫ್ಯಾನ್ಸ್ ವಿರುದ್ಧ. ಅದೇ ದರ್ಶನ್ ಫ್ಯಾನ್ಸ್ ದರ್ಶನ್ ಹೆಸರು ಹೇಳ್ಕೊಂಡು ಯಾರೋ ಒಬ್ಬ ಮತ್ತಿನ್ಯಾರೋ ಪ್ರಥಮ್ ಅವ್ರಿಗೆ ಆ ಹಲ್ಲೆ, ಹತ್ಯೆ, ಕೊಲೆಯ ಕೊಲೆಯ ಒಂದು ಯತ್ನ, ಒಂದು ಕೊಲೆಯ ಒಂದು ಬೆದರಿಕೆ ಹಾಕಿರುವಂಥದ್ದು ನಿಜಕ್ಕೂ ಇದು ದುರದೃಷ್ಟಕರ ಅಂತ ಹೇಳ್ಬೋದು. ಒಬ್ಬ ತೀರಾ ಬೆಳೆದ ಕೆಳಮಟ್ಟದಿಂದ ದರ್ಶನ್ ಬೆಳೆದಿ ನಿಂತಿರುವಂಥದ್ದು, ಅವರ ಸ್ಟಾರ್ಗಿರಿಗೆ ಅಥವಾ ಅವರ ವ್ಯಕ್ತಿತ್ವವನ್ನ ಕುಂದಿಸುವಂತ ಕೆಲಸವನ್ನ ಯಾಕೆ ಇವರೆಲ್ಲ ಮಾಡ ಸೇರ್ ಮಾಡ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ದುರಂತ, ಗೊತ್ತಿಲ್ಲ ಅಂತಾನೆ ಹೇಳ್ಬೋದು. ದಯಮಾಡಿ ಯಾರು ಇಂತಹ ನಟರನ್ನ, ಇಂತಹ ನಟರ ಹೆಸರನ್ನ ಬಳಸ್ಕೊಂಡು ಇಂತಹ ಕೃತ್ಯಗಳಿಗೆಲ್ಲ ಕೈ ಹಾಕ್ಬೇಡಿ. ಈಗಾಗಲೇ ದರ್ಶನ್ ಬಹಳ ಕಷ್ಟದಲ್ಲಿದ್ದಾರೆ, ಆ ಕಷ್ಟದಿಂದ ಹೊರಗೆ ಬಂದ್ರೆ ಸಾಕಂತ ಅನ್ಸ್ಬಿಟ್ಟಿದೆ ನೋಡಿ. ಜಡ್ಜ್ ಅವರು ಒಂದು ಮಾತನ್ನ ಹೇಳ್ತಾರೆ ಮೊನ್ನೆ ಪವಿತ್ರ ಗೌಡ ಅವರಿಗೆ, ಪವಿತ್ರ ಗೌಡ ಅವ್ರ ಪಾತ್ರ ಇಲ್ಲಿ ಏನು ಇಲ್ಲ, ಚಪ್ಪಲಿಯಿಂದ ಹೊಡೆದಿದ್ದು ಅಷ್ಟೇ ಅವ್ರ ಪಾತ್ರ ಅಂತೇಳಿ ಪವಿತ್ರ ಗೌಡ ಅವ್ರ ಪರ ಈ ಬೇಲ್ ವಿಚಾರವಾಗಿ ವಾದ ಮಾಡಿದಂತ ವಕೀಲರಿಗೆ ಜಡ್ಜ್ ಒಂದ್ ಮಾತು ಹೇಳ್ತಾರೆ, ಪವಿತ್ರ ಗೌಡ ಅವರಿಂದಾನೇ ಪವಿತ್ರ ಗೌಡ ಅವರಿಂದಾನೇ ಇದು ಈ ಪ್ರಕರಣ ಈ ರೀತಿ ಆಗೋದಕ್ಕೆ ಸಾಧ್ಯ ಆಗಿದ್ದು. ದರ್ ದರ್ಶನ್ ಹೆಸರು ಇದರಲ್ಲಿ, ದರ್ಶನ್ ಅಲ್ಲಿಗೆ ಬರೋದಕ್ಕೂ ಕೂಡ ಇದೇ ಪವಿತ್ರ ಗೌಡನೇ ಕಾರಣ, ದರ್ಶನ್ ಪವಿತ್ರ ಗೌಡ ಇಂದಾನೆ ಅಲ್ವಾ ಇದೆಲ್ಲ ಆಗಿದ್ದು ಅಂತೇಳಿ ಸೊ ಹೇಳ್ತಾರೆ. ನೋಡಿ, ಇಲ್ಲೂ ಕೂಡ ದರ್ಶನ್ ಪಾತ್ರ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಜಡ್ಜ್ ಅವರು ಹೇಳಿರುವಂತದ್ದು, ನ್ಯಾಯಾಧೀಶರು, ಮಾನ್ಯ ನ್ಯಾಯಾಧೀಶರು ಹೇಳಿರುವಂತದ್ದು, ದರ್ಶನ್ ಅಲ್ಲಿಗೆ ಬರೋದಕ್ಕೆ ಕಾರಣ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಇದೇ ಪವಿತ್ರ ಗೌಡ ಕಾರಣ. ಇದನ್ನ ನಾವ್ ಹೇಳಿದ್ದಲ್ಲ, ಇದೇ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳು ಹೇಳ್ತಾರೆ, ಮಾನ್ಯ ನ್ಯಾಯಮೂರ್ತಿಗಳು ಹೇಳಿರುವಂತದ್ದು ಮೊನ್ನೆ. ಅದಾದ ನಂತರ ನೋಡಿ, ಈಗ ಪ್ರಥಮ್ ಅವರ ಹೆಸರು ಏನ್ ಬರ್ತಾ ಇದೆಯಲ್ಲ, ಪ್ರಥಮ್ ಅವ್ರ ಮೇಲೆ ಹಲ್ಲೆ, ಕೊಲೆ ಕೊಲೆ ಯತ್ನ, ಆ ಬ್ಯಾರಿಕೇಡ್ ನಲ್ಲಿ ದರ್ಶನ್ ಅವ್ರ ಜೊತೆ ಜೈಲಿನಲ್ಲಿ ಬ್ಯಾರಿಕೇಡ್ ನಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ನನ್ನ ಮೇಲೆ ಈ ರೀತಿ ಕೊಲೆ ಯತ್ನ ಮಾಡ್ದ ಅಂತೇಳಿ. ಈಗ್ಲೂ ಅಷ್ಟೇ ಇಲ್ಲಿ ದರ್ಶನ್ ದರ್ಶನ್ ಅವರ ಹೆಸರನ್ನ ತೆಗೆದುಕೊಳ್ತಾ ಇರೋದು ಇದೇ ರೀತಿ ಪವಿತ್ರ ಗೌಡ ತರನೇ ಇನ್ಯಾರೋ ದರ್ಶನ್ ಅಭಿಮಾನಿನೋ ಅಥವಾ ದರ್ಶನ್ಗೆ ಗೊತ್ತಿರೋರೋ ಗೊತ್ತಿಲ್ಲದೆ ಇರೋರೋ, ಸೊ ದರ್ಶನ್ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡು ಅವ್ರ ಬದುಕನ್ನ ಹಾಳು ಮಾಡ್ತಾರೆ ನೋಡಿ. ಅದ್ರ ಜೊತೆನಲ್ಲಿ ಇವಾಗ ರಮ್ಯಾ ಏನ್ ಆರೋಪ ಮಾಡಿದಾರಲ್ಲ, ಇನ್ಸ್ಟಾಗ್ರಾಮ್ ಖಾತೆನಲ್ಲಿ ದರ್ಶನ್ ಅಭಿಮಾನಿಗಳ ವಿರುದ್ಧ ಸಿಡಿದ ರಮ್ಯಾ ಅಂತೇಳಿ ಏನು ಬ್ರೇಕಿಂಗ್ ನ್ಯೂಸ್ ತರ ಹೊಡೆದಿದ್ದೇ ಹೊಡೆದಿದ್ದಲ್ಲ, ಇಲ್ಲೂ ಅಷ್ಟೇ ದರ್ಶನ್ ಇಲ್ಲಿ ನೇರವಾಗಿ ಎಲ್ಲೂ ಕೂಡ ಭಾಗಿಯಲ್ಲ. ದರ್ಶನ್ ಅವರ ಫ್ಯಾನ್ಸು, ದರ್ಶನ್ ಅವರ ಆ ಏನು ಪವಿತ್ರ ಗೌಡ ಆಗ ಸ್ನೇಹಿತೆ, ದರ್ಶನ್ ಅವರ ಗೆಳೆಯನೋ ಎಕ್ಸ್ ಅಥವಾ ಅಲ್ವೋ, ಒಟ್ನಲ್ಲಿ ದರ್ಶನ್ ಅವರ ಹೆಸರನ್ನ ತೆಗೆದುಕೊಂಡು ಈ ರೀತಿ ಕೃತ್ಯ ಮಾಡ್ತಾ ಇಡೀ ದರ್ಶನ್ ಅವ್ರ ಬದುಕನ್ನೇ ಮೂರಾಬಟೆ ಮಾಡ್ಬಿಟ್ರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಏನು ದರ್ಶನ್ ಅವರ ವಿಚಾರವಾಗಿ? ಜೊತೆಯಲ್ಲಿ ಈಗ ನಡೀತಾ ಇರುವಂತ ಪ್ರಸ್ತುತ ದರ್ಶನ್ ಅವ್ರ ಸುತ್ತ ಮತ್ತೆ ಶುರುವಾಗಿರುವಂತ ಈ ಒಂದು ಅಪವಾದ ವಿವಾದಗಳ ಕುರಿತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.